ಸ್ನೇಹಿತರೆ ನಮಸ್ಕಾರ. ಪ್ರಖ್ಯಾತ ಪ್ರಗತಿಪರರು, ವಾಗ್ಮಿ, ಚಿಂತಕರು, ಬಹುಭಾಷಾ ನಟ ಪ್ರಕಾಶ್ ರಾಜ್ ಈಗ ದೊಡ್ಡ ವಿವಾದದಲ್ಲಿ ಸಿಲುಕಿಕೊಂಡಿದ್ದಾರೆ. ಅವರ ನಿರ್ದಿಗಂತ ಸಂಸ್ಥೆ ಒಬ್ಬ ಯುವ ಕಲಾವಿದೆಗೆ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಯುವ ಕಲಾವಿದೆ ನಿರ್ದಿಗಂತ ಸಂಸ್ಥೆಗಾಗಿ ತಿಂಗಳಾನುಗಟ್ಟಲೆ ಹಗಲು ರಾತ್ರಿ ಕೆಲಸ ಮಾಡಿ ಕೈಯಿಂದ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿಕೊಂಡಿದ್ದಾರೆ. ಅದರ ಬಿಲ್ ಕೊಡೋಕೆ ನಿರ್ದಿಗಂತ ಸಂಸ್ಥೆಯವರು ಅಂದ್ರೆ ಪ್ರಕಾಶ್ ರಾಜ್ ಅವರು ಸತಾಯಿಸಿದ್ದಾರೆ.
चीटिंग करता है तू।
ಕೊನೆಗೆ ರೊಚ್ಚಿಗೆದ್ದ ಯುವತಿ ಫೇಸ್ಬುಕ್ನಲ್ಲಿ ಅದರ ಬಗ್ಗೆ ಸುದೀರ್ಘವಾಗಿ ಬರ್ಕೊಂಡಿದ್ದಾರೆ. ನಟ ಪ್ರಕಾಶ್ ರಾಜ್ ಅವರನ್ನ ಒಬ್ಬ ಪತ್ರಕರ್ತೆ ನಿರ್ದಿಗಂತ ಸಂಸ್ಥೆ ಬಗ್ಗೆ ಕೇಳುವಾಗ ಬಾಯಿ ತಪ್ಪಿ ನಿರ್ಗತಿಕ ಅಂತ ಹೇಳ್ಬಿಡ್ತಾರೆ.
ನಿಮ್ಮ ನಿರ್ಗತಿಕ ಲೈಫ್ ಎಲ್ಲಿಗೆ ಬಂತು ಸರ್?
ನಿರ್ಗತಿಕ ಲೈಫ್ ಅಂದ್ರೆ?
ನಿಮ್ಮ ಲೈಫ್, ಓವರ್ ಆಲ್ ಲೈಫ್ ಹೇಗೆ?
ನಿರ್ಗತಿಕ ಅಂತ ಪದ ಯಾಕೆ ಯೂಸ್ ಮಾಡಿದ್ರು?
ನಿರ್ಗತಿಕ ಅಂತಂದ್ರೆ ಆ, ಆ, ಅಲ್ಲ.
ಗತಿ ಇಲ್ದವನು.
ಹಾಗೇನೆ ಪ್ರಕಾಶ್ ರಾಜ್ ಅವರು ರಂಗಭೂಮಿ ಉತ್ಸವದ ಸಂಪೂರ್ಣ ಡಿಸೈನ್ ಹಾಗೂ ಆಯೋಜನೆಯ ಕೆಲಸವನ್ನ ಒಬ್ಬ ಯುವ ಕಲಾವಿದೆಗೆ ಕೊಟ್ಟು ಆಕೆಯನ್ನು ನಿರ್ಗತಿಕ ಅನ್ನಿಸುವ ಹಾಗೆ ಮಾಡಿಬಿಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮಲ್ಲಿ ಅನೇಕರು ಒಂದು ಕಂಪನಿಯಲ್ಲಿ ಅಥವಾ ಒಂದು ಸಂಸ್ಥೆಯಲ್ಲಿ ಉದ್ಯೋಗ ಮಾಡ್ತಾ ಇರ್ತೀರಾ. ಒಂದೇ ಕಡೆ ನಿಂತು ಸಂಪಾದನೆ ಮಾಡೋಕೆ ಸಾಧ್ಯ ಆಗದೇ ಇದ್ರೆ ಫ್ರೀಲ್ಯಾನ್ಸ್ ಮಾಡ್ತಾರೆ. ಫ್ರೀಲ್ಯಾನ್ಸ್ ಉದ್ಯೋಗ ಅಥವಾ ಅರೆಕಾಲಿಕ ಉದ್ಯೋಗ ಅಂತೀವಲ್ಲ, ಇಂತಹ ಉದ್ಯೋಗದಲ್ಲಿ ಎಷ್ಟು ಅನಿಶ್ಚಿತತೆ, ಎಷ್ಟು ಅಭದ್ರತೆ ಇರುತ್ತೆ ಅಂದ್ರೆ ಕೆಲಸ ಎಲ್ಲ ಮಾಡಿದ್ಮೇಲೆ ಕೊನೆಯಲ್ಲಿ ಪೇಮೆಂಟ್ ಆಗುತ್ತಾ, ಪೇಮೆಂಟ್ ಆಗುತ್ತೆ ಅನ್ನೋ ನಂಬಿಕೆ ಇದ್ರೂ ಸಂಪೂರ್ಣವಾಗಿ ಪೇಮೆಂಟ್ ಆಗುತ್ತಾ, ಅರ್ಧ ಹಣ ಕೊಟ್ಟು ಆಮೇಲೆ ಕೈ ಕೊಟ್ರೆ ಏನು ಮಾಡೋದು, ಇಂತಹ ಅನೇಕ ಪ್ರಶ್ನೆಗಳು ಅರೆಕಾಲಿಕ ಉದ್ಯೋಗ ಮಾಡೋರನ್ನ ಬಹಳ ಕಾಡುತ್ತೆ. ಇದ್ರ ಜೊತೆಗೆ ಪೇಮೆಂಟ್ ಅನ್ನ ಪದೇ ಪದೇ ಹೋಗಿ ಕೇಳಬೇಕು. ಕೆಲಸ ಎಲ್ಲ ಮಾಡಿಸ್ಕೊಂಡವರು ಲೆಕ್ಕ ಚುಕ್ತಾ ಮಾಡದೆ ನಾಳೆ ಬನ್ನಿ ನಾಡಿದು ಬನ್ನಿ ಅಂತೆಲ್ಲ ಕತೆ ಹೇಳ್ತಾರೆ. ಇಂತಹ ಮಾತನ್ನ ಕೇಳಿ ಕೇಳಿ ಕೊನೆಗೆ ಉದ್ಯೋಗಿಗಳು ಸುಸ್ತಾಗಿ ಬಿಡ್ತಾರೆ. ನಿರ್ದಿಗಂತ ಸಂಸ್ಥೆಯಿಂದ ಅನ್ಯಾಯಕ್ಕೊಳಗಾದ ಯುವತಿಗೆ ಇದೇ ರೀತಿಯ ಕೆಟ್ಟ ಅನುಭವ ಆಗಿದೆ. ನಟ ಪ್ರಕಾಶ್ ರಾಜ್ ಮೂಲತಃ ರಂಗಭೂಮಿಯಿಂದ ಬಂದವರು. ತಮ್ಮದೇ ಆದ ರಂಗತಂಡವನ್ನ ಕಟ್ಟಿ ಬೆಳೆಸಬೇಕು ಅನ್ನೋ ಆಸೆ ಅವರಿಗೆ ಇತ್ತು. ಅದಕ್ಕಾಗಿ ಶ್ರೀರಂಗಪಟ್ಟಣದ ಸಮೀಪ ಮೂರು ವರ್ಷಗಳ ಹಿಂದೆ ನಿರ್ದಿಗಂತ ರಂಗಶಾಲೆಯನ್ನ ಆರಂಭ ಮಾಡಿದ್ರು. ಈ ಸಂಸ್ಥೆಯ ಮೂಲಕ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ರಂಗ ಉತ್ಸವಗಳನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಧಾರವಾಡದಲ್ಲಿ ಮತ್ತು ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಮೂರರವರೆಗೆ ಮಂಗಳೂರಿನಲ್ಲಿ ನಿರ್ದಿಗಂತ ರಂಗ ಉತ್ಸವ ನಡೀತು. ಈ ಉತ್ಸವದಲ್ಲಿ ನಾಟಕ ಪ್ರದರ್ಶನ, ವಿಮರ್ಶೆ, ಚಳವಳಿಯ ಕುರಿತು ಚರ್ಚೆಗಳು, ರಂಗಕರ್ಮಿಗಳ ಜೊತೆ ಸಂವಾದ, ಹೀಗೆ ಅನೇಕ ಕಾರ್ಯಕ್ರಮಗಳಿತ್ತು. ಈ ಯುವತಿಯ ಹೆಸರು ಮೇಘಾ ಹಾವಂಜೆ. ವಿನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಾರ್ಯಕ್ರಮದಲ್ಲಿ ಆಹ್ವಾನ ಪತ್ರಿಕೆ, ಭಿತ್ತಿಪತ್ರ, ಬ್ಯಾನರ್ ಮಾಡೋದು, ಕಾರ್ಯಕ್ರಮದಲ್ಲಿ ಕ್ರಿಯೇಟಿವ್ ಆಗಿ ಕಲಾಕೃತಿಗಳನ್ನ ತಯಾರಿಸಿ ಇಡೋದು, ಪ್ರತಿಮೆಗಳನ್ನ ಇರಿಸೋದು, ವೇದಿಕೆಯನ್ನ ಸಿದ್ಧಪಡಿಸೋದು, ಕಾರ್ಯಕ್ರಮಕ್ಕೆ ಕಲಾವಿದರನ್ನ ಕರೆತರೋದು, ಹೀಗೆ ಡಿಸೈನ್ನ ಜೊತೆಗೆ ಬೇರೆ ಬೇರೆ ಕೆಲಸವನ್ನು ಮೇಘ ಮಾಡ್ತಾರೆ. ಇವರಿಗೆ ಒಂದು ದಿನ ಪ್ರಕಾಶ್ ರಾಜ್ ಅವರ ನಿರ್ದಿಗಂತ ಸಂಸ್ಥೆಯಿಂದ ಕರೆ ಬರುತ್ತೆ. ಮಂಗಳೂರು ಮತ್ತು ಧಾರವಾಡದಲ್ಲಿ ನಡೆಯೋ ನಿರ್ದಿಗಂತದ ಉತ್ಸವದಲ್ಲಿ ಇವರೇ ಕಲಾವಿನ್ಯಾಸಕಿಯಾಗಿ ಕೆಲಸ ಮಾಡಬೇಕು, ಆ ಬಗ್ಗೆ ಮಾತಾಡೋಕೆ ಬನ್ನಿ ಅಂತ ಕರೀತಾರೆ. ಅದರಂತೆ ಮೀಟಿಂಗ್ ಎಲ್ಲ ಆಗಿ ಮೇಘ ಹದಿನೇಳು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಟೇಶನ್ ಕೊಡ್ತಾರೆ.
ಇದು ಕೇವಲ ನಾಟಕ ಪ್ರದರ್ಶನಕ್ಕೆ ವೇದಿಕೆ ಅಲ್ಲ, ಕರಕುಶಲ ವಸ್ತುಗಳು ಇರುತ್ತೆ. ಬಿದಿರಿನಿಂದ ಬುಟ್ಟಿ ಹೆಣೆಯೋದು, ಬಟ್ಟೆ ಹೊಲಿಯೋದು, ಬೇರೆ ಬೇರೆ ರೀತಿಯ ನೇಯ್ಗೆ ಹಾಗೂ ಇದನ್ನು ಮಾಡುವ ಸ್ಥಳೀಯ ಕಾರ್ಮಿಕರು ಮತ್ತು ಕಲಾವಿದರನ್ನ ಕರ್ಕೊಂಡು ಬರಬೇಕಾಗುತ್ತೆ. ಅದಕ್ಕಾಗಿ ಇಷ್ಟು ಹಣ ಖರ್ಚಾಗುತ್ತೆ ಅಂತ ಮೇಘ ಪ್ರಕಾಶ್ ರಾಜ್ ತಂಡಕ್ಕೆ ಒಂದು ಬಜೆಟ್ ಅನ್ನು ಕೊಟ್ಟು ಮನದಟ್ಟು ಮಾಡ್ತಾರೆ. ಆದರೂ ತಂಡದ ಮನವಿ ಮೇರೆಗೆ ಮೇಘ ಒಟ್ಟು ಬಜೆಟ್ ಅನ್ನ ಹದಿಮೂರುವರೆ ಲಕ್ಷಕ್ಕೆ ಇಳಿಸಿದ್ರು. ತುರ್ತಾಗಿ ಅಂತ ಪ್ರಕಾಶ್ ರಾಜ್ ಅವರ ಬ್ಯಾಂಕ್ ಖಾತೆಯಿಂದ ಮೇಘ ಅವರ ಖಾತೆಗೆ ಎರಡು ಲಕ್ಷ ರೂಪಾಯಿ ಬರುತ್ತೆ. ಮುಂದೆ ನಿರ್ದಿಗಂತ ಸಂಸ್ಥೆಯ ಅಕೌಂಟ್ನಿಂದ ಸಂಪೂರ್ಣ ಪಾವತಿಯಾದಾಗ ಪ್ರಕಾಶ್ ರಾಜ್ ಅವರ ಸ್ವಂತ ಹಣನ ಮರಳಿಸಬೇಕು ಅಂತ ಸೂಚಿಸ್ತಾರೆ. ಮುಂದೆ ಕೆಲವೇ ದಿನಗಳ ಅಂತರದಲ್ಲಿ ಮೇಘ ತಂಡ ಧಾರವಾಡದ ಉತ್ಸವದ ಕೆಲಸ ಶುರು ಮಾಡ್ತು. ಈ ನಡುವೆ ವಿದ್ಯುತ್ ಹೋಗಿಬಿಡುತ್ತೆ. T shirt, I D card ಇವರ ಕೆಲಸ ಅಲ್ಲವಾದ್ರೂ ಅದನ್ನೂ ಮಾಡಿಕೊಡ್ತಾರೆ. ಮಂಗಳೂರಿಗೆ ಬಂದಾಗ ಅಲ್ಲಿ ಹೊಸ ಹೊಸ ಲೊಕೇಶನ್ ಅನ್ನ ಸಡನ್ ಆಗಿ ತೋರಿಸ್ತಾರೆ. ಇದರಿಂದ ಮೇಘ ತಂಡಕ್ಕೆ ಶಾಕ್ ಆಗುತ್ತೆ. ಇದ್ಯಾಕೋ ಬಜೆಟ್ ಇನ್ನೂ ಜಾಸ್ತಿ ಆಗೋ ತರ ಇದೆ ಅನ್ನೋದನ್ನ ಮೇಘ ಎಲ್ಲರ ಗಮನಕ್ಕೆ ತರ್ತಾರೆ. ಅದೇನು ಪರವಾಗಿಲ್ಲ, ಆಮೇಲೆ ನೋಡ್ಕೊಳ್ಳೋಣ ಬಿಡಿ, ಚಿಂತೆ ಮಾಡಬೇಡಿ ಅಂತ ನಿರ್ದಿಗಂತ ಸಂಸ್ಥೆಯವರು ಭರವಸೆ ಕೊಡ್ತಾರೆ. ಧಾರವಾಡದ ಕಾರ್ಯಕ್ರಮದಲ್ಲಿ ಬಹಳ ಎಡವಟ್ಟುಗಳು ಆಗುತ್ತೆ. ಮಂಗಳೂರು ಉತ್ಸವ ಚೆನ್ನಾಗಿ ನಡೆಯುತ್ತೆ. ಮೇಘ ಅವರಿಗೆ ಹಳೆಯ ಎರಡು ಲಕ್ಷ ರೂಪಾಯಿ ಸೇರಿ ಒಟ್ಟು ಏಳು ಲಕ್ಷ ರೂಪಾಯಿ ಅಕೌಂಟ್ಗೆ ಬಂದಿರುತ್ತೆ. ಎಂಟು ಲಕ್ಷ ರೂಪಾಯಿನ ಕ್ಯಾಶ್ ಆಗಿ ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಮೇಘಾಗೆ ಹದಿನೈದು ಲಕ್ಷ ರೂಪಾಯಿ ಸಿಕ್ಕಿರುತ್ತೆ. ಈ ಮೊತ್ತದಲ್ಲಿ ಎರಡು ಲಕ್ಷ ರೂಪಾಯಿನ ಪ್ರಕಾಶ್ ರಾಜ್ಗೆ ವಾಪಸ್ ಕೊಡಬೇಕಿರುತ್ತೆ. ಯಾಕೆಂದ್ರೆ ಅದು ಅವರು ಸ್ವಂತ ಅಕೌಂಟಿಂದ ಕೊಟ್ಟಿರ್ತಾರೆ. ಮೊದಲು ಬಜೆಟ್ ಮಾಡಿದ್ದು ಹದಿಮೂರುವರೆ ಲಕ್ಷ ರೂಪಾಯಿ, ಆದರೆ ಹೆಚ್ಚುವರಿಯಾಗಿ ಇನ್ನೂ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗಿರುತ್ತೆ. ಅಂದ್ರೆ ಒಟ್ಟು ಬಜೆಟ್ ಹದಿನೇಳುವರೆ ಲಕ್ಷ ರೂಪಾಯಿ ಆಯ್ತು. ಆದ್ರೆ ಪೇಮೆಂಟ್ ಆಗಿದ್ದು ಮಾತ್ರ ಹದಿನೈದು ಲಕ್ಷ ರೂಪಾಯಿ. ಇದು ಇಲ್ಲಿಗೆ ಮುಗಿಯೋದಿಲ್ಲ. ಮತ್ತೆ ನಿರ್ದಿಗಂತ ಸಂಸ್ಥೆಯವರು ಮೇಘನ ಕಾಂಟ್ಯಾಕ್ಟ್ ಮಾಡಿ ಕ್ಯಾಶ್ ಆಗಿ ಬಂದ ಹಣಕ್ಕೆ ಟಿ ಡಿ ಎಸ್ ಕಟ್ಟಬೇಕಿದೆ, ಅದನ್ನ ವಾಪಸ್ ಕೊಡಿ ಅಂತ ಕೇಳ್ತಾರೆ. ಕ್ಯಾಶ್ಗೆ ಟಿ ಡಿ ಎಸ್ ಇದೆ ಅನ್ನೋದು ಮೇಘ ಅವರಿಗೆ ಹೊಸ ಅಚ್ಚರಿಯಾಗಿತ್ತು. ಇದು ನನಗೂ ಕೂಡ ಹೊಸ ಅಚ್ಚರಿಯ ವಿಷಯ. ಈ ಲೆಕ್ಕದ ಪ್ರಕಾರ ಮೇಘ ಅವರು ಎರಡು ಲಕ್ಷ ರೂಪಾಯಿನ ಪ್ರಕಾಶ್ ರಾಜ್ ಅವರ ವೈಯಕ್ತಿಕ ಬ್ಯಾಂಕ್ ಖಾತೆಗೆ ಕೊಡಬೇಕು, ಎರಡು ಲಕ್ಷ ರೂಪಾಯಿನ ಟಿ ಡಿ ಎಸ್ಗೆ ಕೊಡಬೇಕು ಮತ್ತು ಹೆಚ್ಚುವರಿ ಬಜೆಟ್ ಅಂತ ಐವತ್ತು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ. ಅಂದ್ರೆ ಮೇಘ ಅವರ ಶ್ರಮಕ್ಕೆ ಒಂದು ರೂಪಾಯಿ ಸಂಬಳ ಸಿಗೋದಿಲ್ಲ. ಅದನ್ನು ಕೂಡ ಮೇಘ ಕೇಳ್ತಾರೆ, ಆದರೆ ಸಿಗೋದಿಲ್ಲ. ಈಗ ಮೇಘ ಅವರು ಕೊಡಬೇಕಾಗಿರುವಂತಹ ಎರಡು ಲಕ್ಷ ರೂಪಾಯಿ ಮತ್ತೆ ಟಿ ಡಿ ಎಸ್ ಹಣನ ಕೊಡೋಕೆ ಆಗೋದಿಲ್ಲ ಅಂತ ಮೇಘ ಅವರು ಹೇಳಿದ್ರು ಕೂಡ ನಿರ್ದಿಗಂತ ಸಂಸ್ಥೆಯಿಂದ ಕರೆ ಬರ್ತಾನೆ ಇತ್ತು. ಕೊನೆಗೆ ಕರೆ ಸ್ಟಾಪ್ ಆಯ್ತು. ಇನ್ನು ಹೆಚ್ಚುವರಿ ಹಣನ ಪೇ ಮಾಡಿ ಅಂತ ಎಷ್ಟೇ ಮನವಿ ಮಾಡಿದ್ರು ನಿರ್ದಿಗಂತ ಸಂಸ್ಥೆಯವರು ಏನೇನೋ ನೆಪ ಹೇಳ್ತಾನೆ ಹೋಗ್ತಾರೆ. ಒಂದು ಮೀಟಿಂಗ್ಗೆ ಟೈಮ್ ಕೊಡಿ ಅಂತ ಕೇಳಿದ್ರು ಕೂಡ ಟೈಮ್ ಕೊಡೋದಿಲ್ಲ. ಕೊನೆಗೆ ಸಿಟ್ಟಿಗೆದ್ದ ಮೇಘ ಇವೆಲ್ಲ ಕಷ್ಟಗಳನ್ನ ನೋವಿನಿಂದ ಫೇಸ್ಬುಕ್ನಲ್ಲಿ ಬರ್ಕೊಂಡಿದ್ದಾರೆ. ಇದಾದ ನಂತರ ನಿರ್ದಿಗಂತ ಸಂಸ್ಥೆ ಒಂದು ಪ್ರಕಟಣೆಯನ್ನ ಹೊರಡಿಸಿ ಸ್ಪಷ್ಟನೆ ಕೊಟ್ಟಿದೆ. ಈವರೆಗೆ ಹದಿನೈದು ಲಕ್ಷ ರೂಪಾಯಿ ಪಾವತಿ ಮಾಡಿದ್ದೇವೆ ಅಂತ ಪ್ರಕಟಣೆಯಲ್ಲಿ ಇದೆ. ನಟ ಪ್ರಕಾಶ್ ರಾಜ್ ಅನ್ಯಾಯದ ವಿರುದ್ಧ ಮಾತಾಡೋದನ್ನ ಜಸ್ಟ್ ಆಸ್ಕಿಂಗ್ ಅಂತ ಹೇಳ್ತಾರೆ. ಈಗ ಮೇಘ ಹಾಗೂ ಅವರ ಸ್ನೇಹಿತರು ಜಸ್ಟ್ ಆಸ್ಕಿಂಗ್ ಪ್ರಕಾಶ್ ರಾಜ್ ಅಂತ ಹೇಳ್ತಾನೆ ಇದ್ದಾರೆ.
गलती किसकी है?
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.